ದಯಮಾಡಿ ವಿಶ್ವಾಸಿಗಳೇ, ಅರ್ಥ ಮಾಡ್ಕೊಳ್ಳಿ. ಯಾರಾದ್ರೂ ಕುಂದಿ ಹೋಗುವಂತ ವ್ಯಕ್ತಿ ನಿಮಗೆ ಸಿಕ್ಕಿ, ಒಂದ್ ವೇಳೆ ಅವ್ರ ಲೈಫ್ ನಲ್ಲಿ ನಿಮ್ಗೆ ಅರ್ಥ ಆಗದೆ ಇರುವಂತ ವಿಷಯ ಅವ್ನ ಲೈಫ್ ನಲ್ಲಿ ನಡೀತಿದ್ರೆ ಬೇಗನೆ ಜಡ್ಜ್ ಮಾಡ್ಬೇಡ್ರಿ. ಪಾಸ್ಟರ್ ಲೈಫ್ ನಲ್ಲೂ ಅವ್ರ ಮಕ್ಕಳ ಲೈಫ್ ನಲ್ಲೂ ಏನಾದ್ರೂ ನಡೆದ್ರೆ ಹೇಳ್ಬಾರ್ದು, ಪಾಸ್ಟರ್ ಲೈಫ್ ನಲ್ಲಿ ಏನೋ ನಡೆದಿದೆ, ಅದಕ್ಕೆ ಅವ್ರ ಮಡದಿಗೆ ಹಿಂಗಾಗಿದೆ, ಅವ್ರ ಮಕ್ಕಳಿಗೆ ಹಿಂಗಾಗಿದೆ. ಯಾವ ಭಕ್ತರ ಜೀವಿತದಲ್ಲೂ ದೇವರು ಯಾವುದನ್ನಾದ್ರೂ ಮಾಡಿದ್ರೆ ಅದನ್ನ ಬೇಗನೆ ಮಾತಾಡಬಾರ್ದು. ಯಾಕೆ ಗೊತ್ತಾ? ಕುಂದಿದ ಕ್ಷಣಗಳಲ್ಲಿ ದೇವರ ಸಂದರ್ಶನ ಅವ್ರ ಮೇಲೆ ಬರ್ತದೆ. ಕುಂದಿ ಹೋದ ಪ್ರತಿಯೊಬ್ಬ ದೇವರ ಮಗಳು, if you are going through any depression, ಇವತ್ ಬೆಳಿಗ್ಗೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, you should not listen to your soul, you should speak to your soul. ನಿನ್ನ ಆತ್ಮಕ್ಕೆ ನೀನ್ ಮಾತಾಡ್ಬೇಕು, ನಿನ್ ಮನಸ್ಸಿಗೆ ಮಾತಾಡೋದನ್ನ ನೀನ್ ಕೇಳಬಾರ್ದು. ಪಕ್ಕದಲ್ಲಿರೋರ್ಗೆ ಹೇಳಿ, ನಿನ್ ಮನಸ್ಸು ಮಾತಾಡೋದನ್ನ ನೀನ್ ಕೇಳ್ಬೇಡ, ನಿನ್ ಮನಸ್ಸಿಗೆ ನೀನ್ ಮಾತಾಡು. ಇದನ್ನ ಬಹಳ ಜನ ಮಾಡಲ್ಲ. ಕೀರ್ತನೆಗಾರನು ಅದಕ್ಕೆ ಹೇಳಿದ್ದು, ನನ್ನ ಮನವೇ ಕುಗ್ಗಿ ಹೋಗಿರುವುದೇನು, ನೀನು ವ್ಯಥೆಗೊಳ್ಳುವುದಕ್ಕೆ ಯೆಹೋವನನ್ನು ನಿರೀಕ್ಷಿಸು.